ಕ್ಲಿಯರ್ ಆಗಿದೆ ಬಾಗಲಕೋಟೆಗೆ ಕೂಡ ಕೆಲವು ಕಾರ್ಖಾನೆ ಅವರು ಮೂರು ಸಾವಿರದ ಮುನ್ನೂರು ರೂಪಾಯಿ ಈಗಾಗಲೇ ಗೋದಾವರಿ ಇರ್ಬೋದು ಅವರು ಕೂಡ ರೇಟನ್ನು ಹಚ್ಚಿ ಪ್ರಾರಂಭ ಮಾಡಿದ್ರು ಗಲಾಟೆ ಆಗ್ಬಾರ್ದಾಗಿ ನಮಗೂ ಅದು ಬೆಜಾರಿಟಿ ಯಾಕಂದ್ರೆ ಅದನ್ನ ನಾವು ಕೈ ಸಂಘ ಒಪ್ಪಗಿಲ್ಲ ಹೋರಾಟನೊಂದು ಕೂಡ ನಾವು ಹತ್ತು ದಿವಸ ಲಕ್ಷಾಂತರ ಜನ ದಿವಸ ಕೂಡ ಒಂದು ರೂಪಾಯಿಯನ್ನ ಹಾನಿ ಮಾಡದೆ ಇರತಕ್ಕಂಥವ್ರು ಆ ಗಲಾಟೆಯಲ್ಲಿ ಇವತ್ತು ಕಬ್ಬ ಕಬ್ಬನ್ನ ಸುಡ್ತಕ್ಕಂಥದ್ದು ಮತ್ತೆ ಗಾಡಿಗಳನ್ನ ಸುಡ್ತಕ್ಕಂಥದ್ದು ಅದು ನಮ್ಮ ರೈತರ ನಾವೇ ಸುಟ್ಕೊಂಡ್ರೆ ಅದಕ್ಕೆ ಮರ್ಯಾದೆ ಇರೋದಿಲ್ಲ ಅದು ಚಳವಳಿ ನಮ್ ಲಕ್ಷಣ ಅಲ್ಲ ಅದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಆ ಚಳವಳಿಯನ್ನ ಒಪ್ಪದೇ ಇರತಕ್ಕಂಥ ಸಂದರ್ಭ ಯಾಕಂದ್ರೆ ಅನಿವಾರ್ಯ ರೀತಿ ನಾವು ಹಂಗ ಆ ಚಳವಳಿಗಿ ಕೂಡ ನಾವು ಸ್ಕೋಪ್ ಕೂಡ ಮಾಡಿದವ್ರಲ್ಲ ಯಾಕಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅವ್ರ ಈಗಾಗಲಿ ಸರ್ಕಾರದ ಏನ ಆಗೈತಿ ಎಫ್ ಆರ್ ಪಿ ಅವ್ರು ಅರ್ಥಪಡಿಸಿನ ಅದನ್ನ ಅವ್ರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹೆಚ್ಚಿದಾರ ಅಡ್ವಾನ್ಸ್ ಆಗಿ ಆದ್ರೂ ಕೂಡ ಬೇಡಿಕೆ ಮಾಡ್ಲಿ ಆದ್ರೂ ಬೇಡಿಕೆ ವೇದಿಕೆ ಒಳಗಿರ್ಲಿ ನಾವ್ ಹೋಗಿ ಗಲಾಟೆ ಆಯ್ತಪ್ಪ ಇವತ್ತು ಹಾನಿ ಸುಮಾರು ಕೋಟಿ ರೂಪಾಯಿ ನಮ್ ಟ್ರಾಕ್ಟರ್ ಅವ್ರ ಹಾನಿ ಆಗೈತಿ ಈಗ ಸದ ಸರ್ಕಾರ ರಿಪೇರಿ ಮಾಡಿಕೊಟ್ಟಿದ್ದು ಕಾರ್ಖಾನೆ ಅವರು ಮಾಡಿಕೊಟ್ಟರು ಅವ್ರ ಆಶೆ ಇರ್ತಾವ ಅದ್ರ ಮೇಲೆ ಹತ್ತ ಲಕ್ಷ ಲೋನ್ ಮಾಡಿರ್ತಾರ ಅದನ್ನ ಹೋಗಿ ಈಗ ಒಂದ್ ತಿಂಗಳ ಗಂಟೆ ಗಾಡಿ ರಿಪೇರಿ ಮಾಡಿಸ್ಬೇಕು ಇವೆಲ್ಲ ನಾವು ತಕ್ಕ ಈಡ ಅವಶ್ಯಕತೆ ಇಲ್ಲ ಏನ್ ಏನ್ ಅವಶ್ಯಕತೆ ಐತೆ ಹೋರಾಟ ನಾವು ಶಾಂತಿ ಅಂತ ಮಾಡ್ಬೇಕು ಇವತ್ತ ಅಮಿಷಾತ್ಮಕ ಹೋರಾಟಗಳನ್ನು ಮಾಡೋದಂದ್ರ ಇವತ್ತದ ಹೋರಾಟಕ್ಕೂ ಗೌರವ ಇರೋದಿಲ್ಲ ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಮೇಲೆ ಬೇರೆ ಅದನ್ನ ಪರಿಣಾಮ ರೀತಿಯೊಳಗೆ ಒಯ್ಯದಂತದ್ ಆಗ್ತತಿ ಇವತ್ ಆ ರೀತಿ ಮಾಡಬಾರದು ಇವತ್ತ ಎಲ್ಲಾ ಹೋರಾಟಗಾರರಲ್ಲಿ ಕೈ ಮುಗಿತೀವಿ ಏನ್ ಬೇಕಾದಿರಲಿ ಕೇಳೋಣ ನಮ್ಮ ಹಕ್ಕತೆ ಐದುವರೆ ಸಾವಿರ ಕೇಳೋಣ್ಣ ನಾವು ಮೂರುವರೆ ಸಾವಿರ ಅಷ್ಟೇ ಅಲ್ಲ ನಾವು ಐದುವರೆ ಸಾವಿರ ರೂಪಾಯಿ ಕೇಳಾತು ನರೇಂದ್ರ ಮೋದಿ ಅವರ ಒಂದು ತೆರಿಗೆ ಹಣದಾಗ ಒಂದ್ ಸಾವಿರ ಕೊಡ್ಲಿ ಸಿದ್ದರಾಮಯ್ಯ ಅವರ ಒಂದ್ ಸಾವಿರ ಕೊಡ್ಲಿ ಇದು ಮೂರುವರೆ ಸಾವಿರ ಸುಧಾ ಐದುವರೆ ಸಾವಿರ ರೂಪಾಯಿ ಕಬ್ಬಿನ ಬೆಲೆ ಕೇಳತ್ತು ಅದು ಹೋರಾಟ ಕೇಳೋದು ಹಕ್ಕತ್ತಿ ಕೇಳಬೇಕು ಆದ್ರೂ ಕೂಡ ಇವತ್ ನಾವು ಮಾಡಿ ತೋರಿಸಿದ ಈಗ ಗುರ್ಲಾಪುರ ಚಳವಳಿ ಒಳಗೆ ವೈದ್ಯಕೀಯ ಮೇಲೆ ಅಷ್ಟ ಕೂತು ಎಲ್ಲೂ ಕೂಡ ಹತ್ತು ರೂಪಾಯಿ ಕೂಡ ಹಾನಿ ಆಗಿಲ್ಲ ಗಲಾಟೆ ಆಗಿಲ್ಲ ಲಕ್ಷ ಜನ ಬಂದ್ರು ಕೂಡ ಆ ಅಲ್ಲಿ ಬಂದಿರತಕ್ಕಂಥ ಜನಸುದೇ ಜಗಾಡಿಲ್ಲ ಅಂತ ಒಂದು ಐತಿಹಾಸಿಕ ಚಳವಳಿ ಆಗೈತಿ ಅದೇ ರೀತಿ ಮಾರ್ಗದಾಗ ಇವತ್ತು ಬಿಜಾಪುರ ಅಲ್ಮೇಲ್ ಕಾರ್ಖಾನೆ ಇರಬಹುದು ಮತ್ತೆ ಕೆ ಪಿ ಆರ್ ಕಾರ್ಖಾನೆ ಇರ್ಬೋದು ಅಲ್ಲಿ ಕೂಡ ಪ್ರತಿಭಟನೆ ಐತಿ ಇವತ್ತು ಅಲ್ಲಿ ಕೂಡ ಸಾಕಷ್ಟು ಜನ ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿಗೆಲ್ಲ ಭಾಗವಹಿಸ್ ನಾವೆಲ್ಲ ಭಾಗವಹಿಸ ಇವತ್ತ ನಾನು ಬರುತ್ತ ಶುಗರ್ ಕಮಿಷನರ್ ಗೆ ಮಾತಾಡ್ಕೊಂಡು ಬಂದು ತಕ್ಷಣ ಅದನ್ನ ಕ್ಲಿಯರ್ ಮಾಡ್ರಿ ಇದು ಸರಿ ಆಗುದಿಲ್ಲ ಸಮ ರಿಕವರಿ ಕಡಿಮೆ ಐತಿ ನೈನ್ ಪಾಯಿಂಟ್ ಫೈ ಐತಿ ಏನು ಅಂತ ಅವ್ರು ಹೇಳತ್ತಾರ ಅದ ಇರ್ಲಿ ನಾವು ನಮ್ಮ ವಿಚಾರ ಏನ ಐದಾರು ವರ್ಷದಿಂದ ತಾವೇನು ಹತ್ತು ರೂಪಾಯಿ ಹೆಚ್ಚು ಕೊಟ್ಟಿಲ್ಲ ನಿಮ್ ಲಾಭದ ಈಗೇನು ಎಪ್ಪತ್ತೈದು ಬಹು ನಿಮ್ದು ಉತ್ಪಾದನೆ ಬರುತ್ತೆ ಅದ್ರೊಳಗೆ ಹೆಚ್ಚು ಕೊಟ್ಟಿಲ್ಲ ಈ ಸಲ ಸಲ ಕೊಡುದು ರೈತರಿಗೆ ಏನ್ ರೈತರ ಸಂಕಷ್ಟದಾಗ ಸಂಕಷ್ಟದಾಗದರು ಗೊಬ್ಬರ ಡಿಜೆಲ್ ಎಲ್ಲಾ ಕೂಡ ಜಾಸ್ತಿ ಆಗೈತಿ ತಾವೇನು ಸರ್ಕಾರದ ಆದೇಶ ಐತಿ ಆದೇಶ ಪ್ರಕಾರ ಕೊಡಬೇಕು ಇಲ್ಲಿ ಕೂಡ ನಾವು ಮೂರ್ ಸಾವಿರದ ಮುನ್ನೂರ ಅನ್ನುವಂತ ಬೇಡಿಕೆ ಇದ್ವಿ ಸಲುವಾಗಿ ಅದರ ಸಲುವಾಗಿ ಇವತ್ತ ಹೋರಾಟ ಐತಿ ಆ ಹೋರಾಟಕ್ಕೆ ಭಾಗವಹಿಸತ್ತೀವಿ ದಯವಿಟ್ಟು ಎಲ್ಲಾ ಹೋರಾಟಗಾರರಲ್ಲಿ ನಾಡಿನ ಜನತೆ ನನ್ನ ಎಲ್ಲಾ ಹೋರಾಟಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ತಾವೆಲ್ಲ ಶಾಂತಿ ಹೋರಾಟ ಮಾಡ್ರಿ ಯಾವ ಕೂಡ ಅನಾಹುತ ಘಟನೆಗಳನ್ನ ನಡಲಿಕ್ಕೆ ಇವತ್ ನಾವು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಅದಕ್ಕೆ ಅವಕಾಶ ಕೊಡುದಿಲ್ಲ ಯಾಕಂದ್ರೆ ಇದು ಏನಪ್ಪಾ ಅಂತಂದ್ರೆ ಹಾಳ ನಾವ್ ಆಗತು ಈ ಟ್ಯಾಕ್ಟರ್ ಮತ್ತೆ ಗಾಡಿ ಸುಡುದು ನಮ್ ಹಾಳಾದು ಕಬ್ಬು ನಮ್ದು ಹಾಳಾತು ಬೇಡ ಅವಶ್ಯಕತೆ ಇಲ್ಲ ಬಿಲ್ ತಗೊಂಡು ಎಲ್ಲಿ ಹೋಗಿ ಕಾರ್ಖಾನೆ ಏನು ಕಿತ್ಕೊಂಡು ಹೋಗುದಿಲ್ಲ ಮತ್ ನಾಲ್ಕು ದಿವಸ ಬೇಟಾಗಿ ಅವ್ರ ಮತ್ ಕಾರ್ಖಾನೆ ಅವ್ರ ರಿಪೇರ್ ಮಾಡಿ ಸುಧಾರಣೆ ಮಾಡ್ಕೊಳಕ್ ಸಾಧ್ಯತಿ ಅದಕ್ಕೆ ಹಳೆ ಬಾಕಿನೇ ಕೊಡ್ತಿಲ್ಲ ಈಗೂ ಹಿಂಗೆ ಹೇಳ್ಕೊಂಡು ಉಳಿಸಿಕೊಂಡು ಮುಂದೆ ಏನ್ ಕೊಡ್ತಾಳ ಗ್ಯಾರಂಟಿ ರೈತರಿಗಿಲ್ಲ ನೂರ ಹದ್ನಾಕ್ ರೂಪಾಯಿ ಕೂಡ ಕೊಡ್ಬೇಕಾಗಿತಿ ಕೊಡ್ಲೇಬೇಕು ಅದನ್ನ ಕೊಟ್ಟು ಚಲೋ ಮಾಡ್ಬೇಕಾಗಿತ್ತು ಕಾರ್ಖಾನೆ ಅವರವರ ಬುಡಾಡಾರ ಇಲ್ಲ ಅವ್ರೇನ ಅಸುದ್ದ ನಾವ್ ಹೇಳಂಗಿಲ್ಲ ಕಾರ್ಖಾನೆ ಅವರ ಹಂಡ್ರೆಡ್ ಪರ್ಸೆಂಟ್ ಅವ್ರ ನಮ್ಮ ಉದ್ದಾರ ಮಾಡಕಾಗಿ ಕಾರ್ಖಾನೆ ಕಟ್ಟಿಲ್ಲ ಅವ್ರು ಶ್ರೀಮಂತರಾಗಿ ಆ ರೊಕ್ಕ ತಗೊಂಡ್ ನಮ್ ರಾಜಕಾರಣ ಮಾಡ್ತಕ್ಕಂಥದ್ದು ಅದೇನು ಉದಾಹರಣೆ ಹೊಸದಲ್ಲ ನಮ್ಮ ಮಂದ್ ದಿವಸ ಹೇಳತ್ತಿರ್ತಾರೋ ಆದ್ರೂ ಸುಧಾರಣೆ ಆಗಲಿ ಅವರು ಈ ವರ್ಷ ಹೆಂಗ ಇವತ್ತ ಗುರ್ಲಾಪುರದ ಐತಿಹಾಸಿಕ ಚಳವಳಿ ಆಗೈತಿ ಇನ್ನು ಮುಂದ ಅವರು ನಮಗೆ ಮೋಸ ಮಾಡಕ್ ಬಿಡುದಿಲ್ಲ ತೂಕದಾಗೂ ಮೋಸ ಮಾಡಕ್ ಬಿಡಂಗಿಲ್ಲ ರಿಕವರಿ ಒಳಗೂ ಮೋಸ ಮಾಡಕ್ ಬಿಡಂಗಿಲ್ಲ ಇನ್ನೊಂದು ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ನಿಮ್ ಮೀಡಿಯಾ ಮುಖಾಂತರ ಒತ್ತಾಯ ಏನ್ ಮಾಡ್ತಾ ಇದೀನಿ ತಕ್ಷಣ ಇವತ್ ಕಾರ್ಖಾನೆಗಳ ಮುಂದೆ ಶಾಂಪಲ್ ಮಿಷನ್ ರಿಕವರಿ ತೆಗಿತಕ್ಕಂಥ ಶಾಂಪಲ್ ಮಿಷನ್ ಕುಣಿಸ್ಬೇಕು ತೂಕದ ಬದಲು ಕೂಡ ಗಮನ ಹರಿಸ್ಬೇಕು ಶುಗರ್ ಕಮಿಷನರ್ ಇಲಾಖೆ ಕೂಡ ಸದೃಢಗೊಳಿಸತಕ್ಕಂತದ್ ಮಾಡಬೇಕು ಇದೆಲ್ಲಾ ಅನಾಹುತ ಕಾರಣ ಶುಗರ್ ಕಮೀಷನರ್ ಇಲಾಖೆ ಸದೃಢ ಕಾರಣಕ್ಕಾಗಿ ಅಲ್ಲಿ ನಿನ್ನೆ ಹೋರಾಟಕ್ಕೆ ಯಾರ ಕಾರಣ ಕೆಲವರು ಆರೋಪ ಮಾಡ್ತಾರೆ ಸುತ್ತ ಎಪ್ಪತ್ತರಿಂದ ಷಡ್ಯಂತ್ರ ನಡೀತಾ ಇದೆ ಕಾರ್ಖಾನೆ ಮುಚ್ಚಿಸಬೇಕು ಅಂತ ಪ್ಲಾನ್ಗಳು ನಡೀತಾ ಇದಾವೆ ಈಗ ಆ ಹೋರಾಟನ್ನ ಇವತ್ತು ಆಗಿರ್ತಕ್ಕಂತ ಅನಾಹುತನ ನಾನು ಕೂಡ ಇವತ್ತು ಅದನ್ನ ಒಪ್ಪಲಿಕ್ಕೆ ಇಲ್ಲ ಅದು ಅನಾಹುತ ನಾವು ಕೂಡ ಮಾಡಿದ್ರಲ್ಲ ನಾವು ತಮ್ಗೆ ಗೊತ್ತ ತಮ್ಮ ಆಶೀರ್ವಾದಿಂದ್ರ ನೀವೆಲ್ಲ ರೈತ ದೇವರುಗಳ ನೀವು ದೇವರುಗಳು ಮೀಡಿಯಾ ದೇವರುಗಳು ಮನಸ್ಸು ಮಾಡಿ ಇವತ್ತು ಮುನ್ನೂರು ರೂಪಾಯಿ ಎಲ್ಲಿ ಹೋಗಿಲ್ಲ ಗುರ್ಲಾಪುರದಾಗ ಕೂತು ಗುರ್ಲಾಪುರದಾಗ ಕಾರ್ಖಾನೆ ಅವ್ರನ್ನ ಮನಿಸಿದೀವಿ ಸರ್ಕಾರ ಮನಸ್ಸಿದೀವಿ ಅದ್ರ ಹಣ ಸಿಕ್ಕಿ ಅದು ಕೂಡ ಅಲ್ಲಿ ನಮ್ಮ ಏನು ರೈತರ ಮುಖಂಡರದರು ಅವ್ರಿಗೆ ವಿನಂತಿ ಮಾಡ್ಕೊತೀವಿ ಚಳವಳಿಯನ್ನ ಒಳ್ಳೆ ರೀತಿ ಒಳಗ ವಯರಿ ಅನಾಹುತ ಕೀಡಾಗಬಾರ್ದು ಯಾಕಂತಂದ್ರ ಈ ಅನಾಹುತದಿಂದ ಅನುಭವಿಸ ಯಾರ ರೈತರ ಅನುಭವಿಸ್ತು ನಾವು ಹಾಳಾಗತ್ತೋ ಅವ್ರಿಗೇನೈತೆ ಆಯ್ತು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು ಈಗ ಮೂರ್ ದಿವಸ ಬಂದ್ ಮಾಡ್ರು ಇದ್ ಅದ್ರೊಳಗೆ ಹೋಗುದಾ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಾಗೈತೆ ಕಬ್ಬು ಬಂದ್ ನಿಂತೈತಿ ಅದನ್ನ ನಾವು ಸರಿಯಾಗಿ ದಾರಿ ಒಳಗೆ ಹೋಗ್ಬೇಕು ನಾವು ಬೆಳಗಾವಿ ಜಿಲ್ಲೆ ಒಳಗೆ ಮಾಡಿದ್ವಿ ಹೋರಾಟಗಾರ ಜವಾಬ್ದಾರಿ ಮಾಹಿತಿ ಪ್ರಕಾರ ನಿನ್ನೆ ಈಗ ಜವಾಬ್ದಾರಿ ಹೋರಾಟಗಾರ ಹೋಗುವ ಅವಶ್ಯಕತೆ ಇಲ್ಲ ಅವ್ರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿ ಅದನ್ನ ಗೋಡೆ ಹಚ್ಚಿದ ನಂತರ ಮತ್ತೆ ಹಳಿ ಬಾಕಿ ಇತ್ತಂದ್ರ ಕೆಲವು ಜನ ಹೋಗಿ ಕೇಳ್ಬೇಕ ಆ ಹೋರಾಟದ ವೇದಿಕೆಯನ್ನ ಸಾವಿರಾರು ಮಂದಿ ನಾವು ಕರ್ಕೊಂಡು ಹೋದಪ್ಪಾ ಅಂದ್ರ ಸಾವಿರ ಜನ ಕಂಟ್ರೋಲ್ ಯಾಕಂದ್ರ ಎಲ್ಲ ಹೋರಾಟಗಾರರಿಗೆ ಗೊತ್ತಾಗುದಿಲ್ಲ ಕೆಲವು ಒಳ ಹುಡುಗ ಹುಡುಗರು ಇರ್ತಾರ ಆ ಮಾಪದಾಗ ಯಾರ್ಯಾರು ಬಂದು ಯಾ ಗಲಾಟೆ ಮಾಡ್ತಾರೋ ಏನೈತಿ ಅನ್ನೋದು ಗೊತ್ತಾಗಂಗಿಲ್ಲ ಈಗ ಈಗ ಬಲಿ ಖುಷಿ ಯಾರಾಗತ್ತಾರ ಅದಕ್ಕಾಗಿ ನಮ್ಮ ಹೋರಾಟಗಾರ ಜವಾಬ್ದಾರಿ ಐತೆ ನಮಗೂ ಬರ್ತೀವಿ ಲಕ್ಷ ಮಂದಿ ನಮ್ಮ ಕೈಯಾಗ ನಾವು ಹೋಗ್ತಿದ್ ಸರ್ಕಾರ ವ್ಯವಸ್ಥೆ ವಿರುದ್ಧ ಅಂಜಿಕೆ ಆಗ್ತದ್ ಹೋಗ್ಲಿಲ್ಲ ಸರ್ಕಾರ ಬರುವಂಗ ಆ ಆತಕ್ಕ ನಾವ್ ಎಲ್ಲರೂ ಬೆಳೆಸ್ಕೋಬೇಕು ಅದು ಜನಾಂದೋಲನ ಆಗೈತಿ ಆ ಜನಾಂದೋಲನನ ಇವತ್ ನಾವ್ ಸರಿಯಾಗಿ ಮಾರ್ಗದಾಗ ಹೋದ ಇವತ್ ಕಬ್ಬು ಬೆಳೆಗಾರ ಲಾಭ ಮಾಡ್ತಕ್ಕಂಥದ್ದು ಆಗ್ಬೇಕು ದಯವಿಟ್ಟು ಇಲ್ಲಿ ಕೂಡ ಗಲಾಟೆ ಅನಾಹುತಗಳನ್ನ ಯಾರು ಕೂಡ ಆತ್ಮಹತ್ಯೆ ಮಾಡಬಹುದು ಅಂತ ಯಾವ್ದು ಅವಶ್ಯಕತೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಕೂಡ ರಾಜ್ಯದ ಮುಖ್ಯಮಂತ್ರಿ ಶಿವಾನಂದ ಪಾಟೀಲ್ ಸರ್ ಕೂಡ ಇದಕ್ಕೆ ತಕ್ಷಣ ಹೋಗಿ ಅಲ್ಲಿ ಕಾರ್ಖಾನೆ ಕಬ್ಬು ಕಬ್ ಕಬ್ ನಾಶ ಆಗೇತಿ ಟ್ಯಾಕ್ಟರ್ ಮಾಲಕ ಟ್ರಾಕ್ಟರ್ಗಳು ನಾಶ ಆಗುವ ಅದಕ್ಕೆ ತಕ್ಷಣ ಪರಿಹಾರ ಕೊಟ್ಟವ್ ಹೊಸ ಟ್ಯಾಕ್ಟರ್ ಕೊಡಿಸತಕ್ಕಂತ ಕೆಲಸ ಸರ್ಕಾರ ಜವಾಬ್ದಾರಿ ಬರ್ಬೇಕಾದ್ರೆ ಒತ್ತಡ ಸರ್ಕಾರ ಘೋಷಣೆ ನಿಗದಿ ಆದೇಶ ಮಾಡಿ ಅದನ್ನ ಬಿಜೆಪಿ ಜಿಲ್ಲೆ ಕೆಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ತಾ ಇಲ್ಲ ಅಂತ ಇಲ್ಲ ಒಪ್ತಾ ಇಲ್ಲ ಅಂದ್ರೆ ಕೆಲವು ಜನ ಒಪ್ತಾ ಇಲ್ಲ ಅವ್ರ ರಿಕವರಿ ಅದು ಇದು ನೂರ ಎಂಟು ನೆವ ಹೇಳ ಸರ್ಕಾರ ಮುಂದ್ ಕೂತ್ ಸರಿ ಮಾಡಿ ಆ ಭಾಗದಾಗ ಅನುಕೂಲ ಆಗೋ ರೀತಿ ಅವ್ರು ರೈತರಲ್ಲ ಆಗ ಮುಖಂಡರ ವಿಶ್ವಾಸ ತಗೊಂಡು ಮತ್ತು ಕಾರ್ಖಾನೆಯ ವಿಶ್ವಾಸ ಒಂದು ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಸರ್ಕಾರ ಜವಾಬ್ದಾರಿ ಇದೆ ಈಗಾಗಲೇ ಅವ್ರು ಅದು ಮೂರ್ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರ ಬೆಳಗಾವಿ ಕೂಡ ಮೂರ್ ಸಾವಿರ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ಯಾರು ಬಾಗಲಕೋಟೆಗೂ ನಾಲ್ಕು ಕಾರ್ಖಾನೆಗಳು ಮಾಡ್ಯಾವ ಇನ್ನ ಕೂಡ ಮಾಡ್ಬೇಕು ಬಿಜಾಪುರದಾಗ ಕೂಡ ಮಾಡ್ಬೇಕು ನಿನ್ನೆ ಅರ್ವಿ ತಿಮ್ಮ ಚರ್ಚೆ ಮಾಡಬೇಕಿತ್ತು ಸಂಧಾನ ವಿಫಲ ವಿಫಲಕ್ಕೆ ಒಂದು ಆಗಿರಬಹುದು ಆದ್ರೂ ಕೂಡ ನಮಗೂ ತಾಳ್ಮೆ ಬೇಕು ಯಾಕಂದ್ರೆ ತಾಳ್ಮೆ ಇರ್ಲಿಲ್ಲ ಅಂದ್ರೆ ಅನಾಹುತ ಹಾಳಾಗ್ತಾರೆ ಆ ಕಣ್ಣಾಗ ನೀರ್ ಬರ್ತಾ ನೀನ್ ಯಾಕಂದ್ರೆ ಆ ಟ್ರ್ಯಾಕ್ಟರ್ಗಳ ಪಾಪ ಹತ್ತು ಲಕ್ಷ ಗಂಟೆ ಸಾಲ ಮಾಡಿ ಆ ಸಾಲ ಹರಿದ್ ನಾಲ್ಕು ರೂಪಾಯಿ ನಮ್ ಕುಟುಂಬ ಹೇಳಿ ಮಾಡಿರ್ತಾರ ಇವತ್ತು ಆ ಕುಟುಂಬಗಳು ಇವತ್ತು ಇವತ್ತರ್ ಒಂದ ಟ್ರಾಕ್ ರೆಡಿ ಆಗುದಿಲ್ಲ ರಿಪೇರಿ ಹಾಕ ಒಂದ್ ತಿಂಗಳು ಬೇಕು ಅದು ಸೀಸನ್ ಮುಗಿತ್ತಂದ್ರ ಆ ಹಾನಿಯನ್ನು ಯಾರು ತಿಂತಾರೆ ಅದಕ್ಕಾಗಿ ಟ್ಯಾಕ್ಟರ್ ಸುಡುದು ಗಾಡಿ ಕಬ್ಬು ಕೆಡುವುದು ನಾವು ಕೂಡ ಬೆಳಗಾವಿ ಜಿಲ್ಲೆ ಒಳಗ ಒಂದು ಸಾವಿರ ಟ್ಯಾಕ್ಟರ್ ತರೀದು ಕೈ ಮುಗಿದು ಕಾಲು ಬಿದ್ದು ದಯವಿಟ್ಟು ಸರ್ಕರ್ಸ್ ಇರುತ್ತೆ ಒಂದು ಗಾಡಿ ಕೆಡಗಿಲ್ಲ ಅದು ಕರ್ಕಾರಿ ನಮ್ ಜವಾಬ್ದಾರಿ ಟ್ಯಾಕ್ಟ್ ನಮ್ಮದವ ಕಬ್ಬು ನಮದ್ ಹನ್ನೆರಡು ಎರಡು ತಿಂಗಳು ನಾವು ಅದು ನಮ್ಮದು ನಾವು ಹಾಳು ಮಾಡ್ಕೊಳಕ್ ಇಂಟ್ರೆಸ್ಟ್ ಇಲ್ಲ ಹೋರಾಟಗಾರ ಕೂಡ ಜವಾಬ್ದಾರಿ ಐತಿ ಬೆಲೆ ಅವ್ರ ಮನದೇವ್ರು ಕೊಡ್ಬೇಕ ಬೆಳಂಗಿಲ್ಲ ನಾವು ಕಬ್ಬು ಬೆಳೆದು ಕೊಡಬೇಕ ನಾವು ಬೆಳಗೋದಾಗ ಈಗ ತಗೊಂಡು ಬಗಲಕೋಟಿಗೂ ಸ್ಟಾರ್ಟ್ ಆಗೈತಿ ಬಿಜಾಪುರ ಕೆಲವು ಕಾರ್ಖಾನೆ ಕೊಡೋದ್ ಕೆಲವು ಕಾರ್ಖಾನೆ ಕೊಡತ್ತಿಲ್ಲ ಅದಕ್ಕೊಂದು ಹೋರಾಟ ಮಾಡ್ಬೇಕಾಗಿತಿ ಹೋರಾಟ ಮಾಡಿ ಪಡ್ಕೊಂಡು ಈಗಾಗಲೇ ಗುಲ್ಬರ್ಗದಾಗ ಮಣ್ಣೆ ಅವ್ರು ಬರೀ ಇಪ್ಪತ್ತೇಳ್ನೂರು ರೂಪಾಯಿ ಕೊಡತ್ತರು ಬರೀ ಇಪ್ಪತ್ತೆಂಟ್ನೂರು ರೂಪಾಯಿ ಕೂಡ ಒಪ್ಕೊಂಡಿರ್ಕಿಲ್ಲ ಯಾವಾಗ ನಾವು ರೈತ ಸಂಘದವರಲ್ಲಿ ಭಾಗವಹಿಸಿದ್ವು ಅವ್ರ ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡಕ ಒಪ್ಕೊಂಡ್ರು ಅವ್ರ ನಾಲ್ಕನೂರು ರೂಪಾಯಿ ಲಾಭ ಆಯ್ತು ಹಾ ದಯವಿಟ್ಟು ನಾವೇನಂತೀವಿ ಇವತ್ ನಾವ್ ಬಂದು ಇಲ್ಲ ಇದು ಇತ್ಯರ್ಥ ಮಾಡ್ಬೇಕು इतना मंत्री जवाबदारी शुगर कमीशनर जवाबदारी जिला जवाबारी अना